ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. 2024 ಹೋಳಿ ಹುಣ್ಣಿಮೆ ಮತ್ತು ಚಂದ್ರಗ್ರಹಣ ಎರಡೂ ಕೂಡ ಒಂದೇ ದಿನ ಇರೋದ್ರಿಂದ ಹೋಳಿ ಹುಣ್ಣಿಮೆಯನ್ನು ಆಚರಣೆಯನ್ನು ಮಾಡಬೇಕಾ ಬೇಡವಾ? ಗ್ರಹಣದ ಸೂತಕದ ಛಾಯೆ ಭಾರತದಲ್ಲೂ ಕೂಡ ಇದೆಯಾ? ಹೋಳಿ ಹುಣ್ಣಿಮೆ ದಿನ ಗ್ರಹಣ ಇರೋದ್ರಿಂದ ನಾವು ಕೂಡ ಈ ಗ್ರಹಣದ ಸೂತಕವನ್ನು ಆಚರಣೆಯನ್ನು ಮಾಡಬೇಕಾ? ಗ್ರಹಣ ಇರೋದ್ರಿಂದ ಮನೆಯಲ್ಲಿ ಏನಾದ್ರು ಗರ್ಭಿಣಿಯರು ಬಾಣಂತಿಯರು ಇದ್ದರೆ ಅವರು ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು, ಪ್ರತಿಯೊಂದು ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. 2024ರಲ್ಲಿ ಹೋಳಿ ಹುಣ್ಣಿಮೆ ಆಚರಣೆಯನ್ನು ಮಾಡುವಂಥದ್ದು ಮಾರ್ಚ್ 25ನೇ ತಾರೀಕು ಸೋಮವಾರ ನಾವು ಆಚರಣೆಯನ್ನು ಮಾಡ್ತೀವಿ. ಆದರೆ ಅದೇ ದಿನ ವರ್ಷದ ಮೊದಲನೆಯ ಒಂದು ಚಂದ್ರಗ್ರಹಣ ಸಂಭವಿಸುತ್ತದೆ. ಈ ಒಂದು ಚಂದ್ರಗ್ರಹಣಕ್ಕೆ ನಾವು ಪೆರೆಂಬಲ್ ಚಂದ್ರಗ್ರಹಣ ಅಂತ ಕರಿತೀವಿ ಸ್ನೇಹಿತರೆ. ಇದು ವಿಶೇಷವಾಗಿ ಭಾರತದಲ್ಲಂತೂ ಗೋಚರಣೆ ಆಗ್ತಿಲ್ಲ. ಆದ್ರಿಂದ ಯಾರು ಕೂಡ ಈ ಒಂದು ಗ್ರಹಣದ ಒಂದು ಸೂತಕವನ್ನು ಆಚರಣೆಯನ್ನು ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಆದ್ರಿಂದ ಯಾರೆಲ್ಲ ಒಂದು ಹೋಳಿ ಹುಣ್ಣಿಮೆಯನ್ನು ಚಂದ್ರಗ್ರಹಣ ಇರೋದ್ರಿಂದ ಆಚರಣೆಯನ್ನು ಮಾಡಬೇಕಾ ಬೇಡವಾ ಎಂಬ ಪ್ರಶ್ನೆ ಯಾರಿಗೆಲ್ಲ ಇರುತ್ತೋ ಅಂಥವರು ನಿರ್ಭೀತಿಯಿಂದ ಹೋಳಿ ಹಬ್ಬವನ್ನು ಆಚರಣೆಯನ್ನು ಮಾಡ್ಕೋಬೋದು. ಆದರೆ ಭಾರತದಲ್ಲಿ ಚಂದ್ರಗ್ರಹಣ ಗೋಚರ ಆಗದೆ ಇದ್ದರೂ ಕೂಡ ಕೆಲವೊಂದು ರಾಶಿಗಳ ಮೇಲೆ ಪ್ರಭಾವವನ್ನು ಬೀರೋದ್ರಿಂದ ನಾವು ಕೆಲವೊಂದಿಷ್ಟು ನಿಯಮಗಳನ್ನ ಅನುಸರಿಸಬೇಕಾಗುತ್ತೆ. ಮನೆಯಲ್ಲಿ ಏನಾದ್ರು ಗರ್ಭಿಣಿಯರು ಬಾಣಂತಿಯನ್ನಾರು ಇದ್ದರೆ ಅಥವಾ ಇಲ್ದಿದ್ರೂ ಕೂಡ ನಾವು ಕೆಲವೊಂದಿಷ್ಟು ನಿಯಮಗಳನ್ನ ಅನುಸರಿಸಬೇಕು. ಯಾಕಂದರೆ ಚಂದ್ರಗ್ರಹಣ ನೇರವಾಗಿ ನಕಾರಾತ್ಮಕ ಶಕ್ತಿಗಳ ಪ್ರಭಾವವನ್ನು ಹೆಚ್ಚು ಮಾಡೋದ್ರಿಂದ ನಾವು ಕೆಲವೊಂದಷ್ಟು ನಿಯಮಗಳನ್ನ ಮುಂಚೆನೇ ಅನುಸರಿಸಿದ್ರೆ ತುಂಬಾ ಒಳ್ಳೆಯದು. ಚಂದ್ರಗ್ರಹಣ ಯಾವಾಗ ಪ್ರಾರಂಭವಾಗುತ್ತೆ ಅಂದರೆ ಸೂತಕದ ಒಂದು ಸಮಯ ಯಾವಾಗ ಪ್ರಾರಂಭವಾಗುತ್ತೆ ಅಂತ ನೋಡೋದಾದರೆ ಸೋಮವಾರ ಹೋಳಿ ಹುಣ್ಣಿಮೆ ಇದೆ, ಅದೇ ದಿನ ಚಂದ್ರಗ್ರಹಣ ಅಂದರೆ ಬೆಳಿಗ್ಗೆ 10:23 ಮಧ್ಯಾಹ್ನ 3:02 ಕೂಡ ಚಂದ್ರಗ್ರಹಣದ ಅವಧಿ ಇರುತ್ತದೆ. ಆದ್ದರಿಂದ ನಾವು ಈ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಗರ್ಭಿಣಿಯರು ಬಾಣಂತಿಯರು ಹೊರಗಡೆ ಹೋಗುವುದಾಗಲಿ ಆ ರೀತಿ ಏನು ಮಾಡಬಾರ್ದು. ಆ ಸಮಯದಲ್ಲಿ ಆಹಾರವನ್ನು ಕೂಡ ಸೇವನೆಯನ್ನು ಮಾಡಬಾರ್ದು. ನೀವು ಒಂದು ದೇವರ ಮನೆಯಲ್ಲಾಗಿರ್ಬೋದು ಅಥವಾ ಅಡಿಗೆ ಮನೆಯಲ್ಲಿ ನೀವು ಯಾವುದೇ ಆಹಾರಗಳನ್ನು ತಿನ್ನುವಂಥ ಆಹಾರಗಳು ಕೂಡ ಇದ್ದರೂ ಕೂಡ ಅದ್ರ ಒಳಗಡೆ ಎಲ್ಲ ನೀವು ತುಳಸಿ ದಳಗಳನ್ನ ಹಾಕಿ ಸೇವನೆಯನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು. ಕುಡಿಯುವ ನೀರಿಗೆ ಅಥವಾ ಹಾಲೇನಾದ್ರು ಇದ್ದರೆ ನೀವು ಅವುಗಳಿಗೆಲ್ಲವೂ ಕೂಡ ತುಳಸಿ ದಳವನ್ನು ಸೇರಿಸಿಡುವಂಥದ್ದು ತುಂಬಾ ಒಳ್ಳೆಯದು. ಇನ್ನು ದೇವರ ಮನೆಯಲ್ಲಿ ದೇವರ ಫೋಟೋಗಳ ಮೇಲೆ ಒಂದು ವಿಗ್ರಹಗಳ ಮೇಲೆ ನೀವು ತುಳಸಿ ದಳಗಳನ್ನ ಇಡುವಂಥದ್ದು ತುಂಬಾ ಬಹಳ ಮುಖ್ಯ. ಯಾಕಂದರೆ ತುಳಸಿ ಎಲೆಗಳಿಗೆ ಗ್ರಹಣದ ಕಿರಣಗಳನ್ನು ಎಳೆದುಕೊಳ್ಳುವಂಥ ಶಕ್ತಿ ಇದೆ. ಆದ್ರಿಂದಲೇ ಹೇಳೋದು, ಗ್ರಹಣದ ಸಮಯಗಳಲ್ಲಿ ಮನೆಗಳಲ್ಲಿ ತುಳಸಿ ದಳಗಳನ್ನು, ದರ್ಬೆ ಹುಲ್ಲನ್ನು ಮತ್ತು ವಿಶೇಷವಾಗಿ ಗರಿಕೆಗಳನ್ನು ಹಾಕಬೇಕು ಅಂತ. ಆದ್ರಿಂದಲೇ ಕುಡಿಯುವಂಥ ನೀರಿಗೆ ಅಥವಾ ಹಾಲಿದ್ರೆ ಅಥವಾ ಅಡಿಗೆ ಏನಾದ್ರು ಮಾಡಿಟ್ಟಿದ್ರೆ ಅವುಗಳೆಲ್ಲದರ ಮೇಲೆ ತುಳಸಿ ಎಲೆಗಳನ್ನು, ದರ್ಬೆ ಹುಲ್ಲನ್ನು ಹಾಕಬೇಕು. ಮತ್ತು ವಿಶೇಷವಾಗಿ ದೇವರ ಮನೆಯಲ್ಲೂ ಅಷ್ಟೇ, ದೇವರ ಮೇಲೆ ಬೀಳ್ದಿರಲಿ ಅಂತ ನಾವು ದರ್ಬೆ ಹುಲ್ಲನ್ನು ಅಥವಾ ತುಳಸಿ ದಳಗಳನ್ನು ನಾವು ವಿಗ್ರಹಗಳ ಮೇಲೆ, ದೇವರ ಫೋಟೋಗಳ ಮೇಲೆ ಹಾಕಬೇಕು. ಮತ್ತು ದೇವರ ಮನೆಯ ಬಾಗಿಲನ್ನು ಅಷ್ಟೇ ನಾವು ಕ್ಲೋಸ್ ಮಾಡಬೇಕಾಗುತ್ತೆ ಆ ದಿನ. ಆದರೆ ಈ ಪೆರಂಬಾಲ್ ಚಂದ್ರಗ್ರಹಣ ನಮ್ಮ ಭಾರತ ದೇಶದಲ್ಲಿ ಇದು ಸಂಪೂರ್ಣವಾಗಿ ಗೋಚಾರವಾಗ್ತಿಲ್ಲದ್ರಿಂದ ನಾವು ಅಷ್ಟೊಂದು ಏನು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದರೆ ಮನೆಯಲ್ಲಿ ಏನಾದ್ರು ಗರ್ಭಿಣಿ ಬಾಣಂತಿಯರು ಏನಾದ್ರು ಇದ್ದರೆ ನೀವು ಈ ರೀತಿಯಾಗಿ ಕೆಲವೊಂದಷ್ಟು ನಿಯಮಗಳನ್ನ ಅನುಸರಿಸುವಂಥದ್ದು ತುಂಬಾ ಬಹಳ ಮುಖ್ಯ ಆಗುತ್ತೆ. ಇವತ್ತಿನ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.